ಹಾಯ್, ಎಲ್ಲರೂ ಹೇಗಿದ್ದೀರಾ? ಸೂಪರಾ? ಸೊ ಇವಾಗಿನ ಮೂವಿ ನೋಡ್ಕೊಂಡು ಬಂದ್ವಿ, ಅನ್ಲಾಕ್ ರಾಘವ. ಸಖತ್ತಾಗಿದೆ. ಈ ಮೂವಿಲಿ ಸ್ಪೆಷಲ್ ಏನಪ್ಪಾ ಅಂದ್ರೆ, ನಂಗೇನು ಜಾಸ್ತಿ ಇಷ್ಟ ಆಯ್ತಂದ್ರೆ, ಮೂವಿ ನಮ್ಮ ಕೋಟೆನಾಡು ಸ್ವರ್ಗ ನಮ್ಮ ಚಿತ್ರದುರ್ಗದಲ್ಲಿ ಶೂಟ್ ಆಗಿದೆ. ಅದೊಂದು ಪ್ಲಸ್ ಪಾಯಿಂಟ್, ನಂಗೆ ತುಂಬಾ ಇಷ್ಟ ಆಯ್ತು. ಸೊ ಹೀರೋ ಕೂಡ ಸಖತ್ ಹ್ಯಾಂಡ್ಸಮ್ ಆಗಿದ್ದಾರೆ, ಹೀರೋಯಿನ್ ಹಾಗೆ ಬ್ಯೂಟಿಫುಲ್ ಆಗಿದ್ದಾರೆ. ಕಾಮಿಡಿ ಇದೆ, ಲವ್ ಇದೆ, ಥ್ರಿಲ್ಲಿಂಗ್ ಇದೆ, ಫೈಟ್ಸ್ ಇದೆ, ಇನ್ನೇನೇನು ಬೇಕು ಎಲ್ಲಾನು ಇದೆ. ಸೊ ಕೆಲವೊಂದು ಟ್ವಿಸ್ಟ್ಸು ಇದಾವೆ, ಫನ್ನಿ ಟ್ವಿಸ್ಟ್ಸು ಇದಾವೆ, ಸೀರಿಯಸ್ ಆಗಿರೋ ಟ್ವಿಸ್ಟ್ಸು ಇದಾವೆ. ಸೊ ಮೂವಿನ ನಾನಂತೂ ಫುಲ್ ಎಂಜಾಯ್ ಮಾಡಿದೆ. ತಪ್ಪದೆ ಈ ವಾರ ವೀಕೆಂಡಲ್ಲಿ ನೀವು ನೋಡಿ, ಸಖತ್ ಎಂಜಾಯ್ ಮಾಡ್ತೀರಾ. Thank you so much, bye.
Thank you, thank you, thank you, thank you so much.
ನಮಸ್ಕಾರ. ಈಗಷ್ಟೇ milind ಅವರ ಅನ್ಲಾಕ್ ರಾಘವ ಸಿನಿಮಾ ನೋಡ್ಕೊಂಡು ಬಂದೆ. ತುಂಬಾ ಚೆನ್ನಾಗಿದೆ. ಮಿಸ್ಟ್ರಿ ಇದು. ಒಂದು ಟ್ರೆಷರ್ ಬಾಕ್ಸ್, ಜಾಸ್ತಿ ಹೇಳ್ಬಾರ್ದು, ಏನೋ ಒಂದು ಸುತ್ತ ಒಂದು ಕತೆ ನಡೆಯುತ್ತೆ. ಬಟ್ ನಾವು ವೆಯ್ಟ್ ಮಾಡ್ತಿದ್ದೆ ಕೊನೆಗೆ ಏನಾಗುತ್ತೆ ಅಂತ. But surprisingly, I hope there is a sequel as well, which is so sequel ನೋಡೋಕ್ಕೂ ಕಾಯ್ತಿದ್ದೀವಿ. ಒಂದು ವಿಷಯ ಹೇಳ್ಬೇಕಂದ್ರೆ, he looks really good on screen. ನನಗೆ ಸುದೀಪ್ ಅವರು ಹಾಗೆ ಡಾರ್ಲಿಂಗ್ ಕೃಷ್ಣ ಅವರು ಚಿಕ್ಕವರಿದ್ದಾಗ ಹೇಗೆ ಕಾಣಿಸ್ತಾ ಇದ್ರು ಅಂದ್ರೆ, they are still young, but ಅವರು ಇನಿಷಿಯಲ್ ಡೇಸ್ ಅಲ್ಲಿ ಹೇಗೆ ಕಾಣಿಸ್ತಿದ್ರು ಕಾಣ್ತಿದ್ದಾರೆ. And he's quite tall as well. His screen presence is really nice, and I love the both the leads have done very well. And Deepak Madhuvanahalli ಅವರೇ ನನ್ನ ಫಸ್ಟ್ ಸಿನಿಮಾ ಕೂಡ ಡೈರೆಕ್ಟ್ ಮಾಡಿದ್ದು. ಹಾಗಾಗಿ ಇಡೀ ಸಿನಿಮಾ ತುಂಬ special. Wishing the whole team very best of luck. ಈ ಸಿನಿಮಾ ತುಂಬ ಚೆನ್ನಾಗಾಗಲಿ ಅಂತ ವಿಶ್ ಮಾಡ್ತೀನಿ. Thank you, thank you.
Thank you, thank you, thank you. ಯಾರ್ಯಾರು ಬಂದಿದ್ದಾರೆ ನನ್ನ ಒಂದು ಟೈಮ್ ಕೊಟ್ಟು ನಮ್ಮ ಒಂದು ಸಿನಿಮಾ ನೋಡೋದಕ್ಕೆ, I am very grateful for all of them. ಆ ಒಂದು ನರ್ವಸ್ನೆಸ್, ಆ ಒಂದು ಭಯ ಎಲ್ಲದೂ ಇತ್ತು ನನ್ನೊಳಗೆ, ಹೇಗೆ ಹೇಗೆ ಜನ ಅದನ್ನ ಸಿನಿಮಾನ ತಗೊಂತಾರೆ ಅಂದು. ಬಟ್ ಇವತ್ತು ಅವರೆಲ್ಲ ಎಕ್ಸ್ಪ್ರೆಷನ್ಸ್ ಆ್ಯಂಡ್ ಸಾಧು ಸರ್ ಟೈಮಿಂಗಿಗೆ ಅವರೆಲ್ಲ ನಗ್ತಿದ್ದಿದ್ರು, and the way they appreciated ನನ್ನನ್ನು, ರೇಚಲ್ನ ಹಾಗೂ ನನ್ನ ಸಿನಿಮಾನ, I think I'm very very happy. ಇನ್ನು ಫೆಬ್ರವರಿ 7 ಎಲ್ಲ ಆಡಿಯನ್ಸ್ ನೋಡುವಂಥ ಒಂದು ಸಮಯ. ಸೊ I wish ಎಲ್ಲ ಕನ್ನಡಿಗರು ಬಂದು ಈ ಕನ್ನಡಿಗನಿಗೆ ಪ್ರೋತ್ಸಾಹ ನೀಡ್ತಾರೆ ಅಂತ. Thank you so much ಎಲ್ರಿಗೂ. I'm just happy. ನನಗೆ ವರ್ಡ್ಸ್ ಬರ್ತಿಲ್ಲ ಇವಾಗ, I'm excited, ಎಲ್ಲದು ಮಿಕ್ಸ್ ಮಿಕ್ಸ್ ಫೀಲಿಂಗಲ್ಲಿದ್ದೀನಿ. ಎಲ್ಲರೂ ಯಾರೇ ಲಾಕ್ ಆಗಿದ್ರು ದಯವಿಟ್ಟು ಅನ್ಲಾಕ್ ರಾಘವ ಸಿನಿಮಾನ ನೋಡಿ, ನೀವೆಲ್ಲ ನಗ್ನಗ್ತಾ ಖುಷಿಯಾಗಿ ಅನ್ಲಾಕ್ ಆಗಿ ಆಚೆ ಬರ್ತೀರಾ ಅಂತ ಹೇಳಿ. Thank you.
So ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಇವಾಗ ಸಿನಿಮಾ ನೋಡ್ತಾ ಇದ್ದೀನಿ ಆಡಿಯನ್ಸ್ ಜೊತೆ. ಸೊ ನನಗೂ ಒಂಥರ ಆ milind ಹೇಳಿದ ಥರನೇ ಎಕ್ಸೈಟ್ಮೆಂಟ್ ಇತ್ತು, ನರ್ವಸ್ನೆಸ್ ಇತ್ತು, ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅಂತ. ಬಟ್ ಇಡೀ ಸಿನಿಮಾ ಆ 2 ಅವರ್ಸಲ್ಲಿ ಆಡಿಯನ್ಸ್ ಎಷ್ಟು ನಗ್ ನಗು ನಗ್ ನಗ್, ಅವ್ರಿಗೆ ಆನೆಸ್ಟ್ಲಿ ಸ್ಪೀಕಿಂಗ್ ಯಾವುದೂ ಒಂದು ಡಲ್ ಮೂಮೆಂಟ್ ಇರಲಿಲ್ಲ ಸಿನಿಮಾದಲ್ಲಿ. ಆ್ಯಂಡ್ ಎಲ್ಲರೂ ತುಂಬ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಫೆಬ್ 7 ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ತುಂಬ ಖುಷಿ ಆಗ್ತಾ ಇದೆ. ಇನ್ನೂ ಸ್ವಲ್ಪ ಕಾನ್ಫಿಡೆನ್ಸ್ ಬಂದಿದೆ ಇವಾಗ ಸಿನಿಮಾ ನೋಡಿದ ಮೇಲೆ. ಸೊ ಖಂಡಿತ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ನಮ್ಮ ಸಿನಿಮಾ ಅನ್ಲಾಕ್ ರಾಘವ ಒಂದು ನಿಧಿ ಥರ ಇವಾಗ ಕೀ ನಿಮ್ಮ ಕೈಯಲ್ಲಿದೆ. ಸೊ ನೀವೆಲ್ಲರೂ ಬನ್ನಿ, ಸಿನಿಮಾ ನೋಡಿ, ಎಂಜಾಯ್ ಮಾಡಿ, ನಮ್ಮ ಸಿನಿಮಾನ ಗೆಲ್ಲಿಸಿ. Thank you so much.
Thank you, thank you.
Thank you.
ಅವರಿಗೆ ಮೊದಲನೇ ಸತಿ ಭಾಳ ಚೆನ್ನಾಗಿ ಅಭಿನಯಿಸಿದ್ದಾರೆ. ದೀಪಕ್ ಮಧುವನಹಳ್ಳಿ ಒಂದು ಕಾಮಿಡಿ ಆ್ಯಕ್ಷನ್ ಫಿಲಿಮ್ನ ಒಂದು ಟ್ರಾವೆಲಿಂಗ್ ಜೊತೆಗೆ ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಎವ್ರಿಥಿಂಗ್ ತುಂಬ ಚೆನ್ನಾಗಿದೆ ಸಿನಿಮಾದಲ್ಲಿ. ಒಂದು ಎರಡು ಹಾಡು ತುಂಬ ಸುಂದರವಾಗಿ ಮೂಡಿಬಂದಿದೆ. ಲೊಕೇಶನ್ನು ಚಿತ್ರದುರ್ಗದ ಕೋಟೆನಾಡಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿರ್ಮಾಪಕರು ಮಂಜುನಾಥ್ ಅವರ ಸುಪುತ್ರ milind ಭಾಳ ಚೆನ್ನಾಗಿ ಒಳ್ಳೆ ಆ್ಯಕ್ಷನ್ ಹೀರೋ ಆಗಿ ಹೊರಹೊಮ್ಮಿದ್ದಾರೆ. All the best Unlock Raghava picture ಚೆನ್ನಾಗಿದೆ, ಎಂಟರ್ಟೈನ್ಮೆಂಟ್ ಫಿಲಿಮು. ಸೊ ಆಡಿಯನ್ಸು ಚಿತ್ರರಂಗಕ್ಕೆ ಬಂದು ಅನ್ಲಾಕ್ ರಾಘವ ಪಿಕ್ಚರ್ನ ನೋಡಿ. ಎಂಟೈರ್ ಟೀಮ್ ಭಾಳ ಶ್ರಮ ಪಟ್ಟಿದ್ದಾರೆ ಸಿನಿಮಾ ಮಾಡೋದಕ್ಕೆ. ಭಾಳ ಸುಂದರವಾಗಿದೆ ಅನ್ಲಾಕ್ ರಾಘವ. ಬನ್ನಿ ಸಿನಿಮಾ ನೋಡಿ. ಒಂದು ಫ್ಯಾಮಿಲಿ ಎಂಟರ್ಟೈನರ್ ಪ್ಯಾಕೇಜ್ ಫಿಲಿಮ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಇವತ್ತು ಎಲ್ಲ unlock raghava movie ನೋಡಿದ್ವಿ. ಸೊ ಹೆಸರಿಗೆ ತಕ್ಕಾಗೆ ಸ್ಟೋರಿ ತುಂಬ ಚೆನ್ನಾಗಿದೆ. ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ತುಂಬ ಅದ್ಭುತವಾಗಿ ನಟನೆ ಇದೆ. ಕಾಮಿಡಿ ಸಾಧು ಕೋಕಿಲ ಸರ್ದು, Shobharaj sir, so wonderful movie ಅಂತಲೇ ಹೇಳ್ಬೋದು. ಫೈಟ್ ಸೀನ್ ಆಗಿರ್ಬೋದು, ಡೈರೆಕ್ಟರ್ ಸರ್ ತುಂಬ thanks ಹೇಳಬೇಕು ಇಂಥ ಒಂದು ಮೂವಿನ ಕೊಡ್ತಾ ಇರೋದಕ್ಕೆ. ಇದೇ ಥರ ಮೂವಿಗಳು ಬರಲಿ ಅಂತ ಕೇಳ್ಕೊಳ್ತೀನಿ. Thank you so much.